Doctor Shri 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 Shivakumara Mahaswami College of Engineering ಬೈರನಾಯಕನಹಳ್ಳಿಯ ಅಧ್ಯಕ್ಷರು, ಮಾಜಿ ಜಿಲ್ಲಾ ಪಂಚಾಯಿತಿ ಸದಸ್ಯರು ತ್ಯಾಮಗೊಂಡ್ಲು ಹಾಗೂ ಕೆಎಸ್ಪಿಸಿಬಿಯ ಮಾಜಿ ನಿರ್ದೇಶಕರಾದ ಶ್ರೀ ಡಿಸಿ ವೇಣುಗೋಪಾಲ್ ರವರ ಹುಟ್ಟುಹಬ್ಬವನ್ನು ಹಾಗೂ ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮವನ್ನು ಎಸ್ಎಂಸಿಇ ಕಾಲೇಜಿನ ಪ್ರಾಂಶುಪಾಲರು, ವಿದ್ಯಾರ್ಥಿಗಳು ಹಾಗೂ ಕಾಲೇಜಿನ ಸಿಬ್ಬಂದಿಗಳು ಬೃಹತ್ ವೇದಿಕೆಯಲ್ಲಿ ಹುಟ್ಟುಹಬ್ಬ ಕಾರ್ಯಕ್ರಮವನ್ನು ಆಯೋಜಿಸಿದ್ದಾರೆ. ಇನ್ನು ಈ ಸುಸಂದರ್ಭದಲ್ಲಿ ತಂದೆ ಚನ್ನಿಗಪ್ಪರವರ ಫೋಟೋವನ್ನ ಇಟ್ಟು ಪೂಜೆ ಮಾಡಿ ಅವರನ್ನ ನೆನೆದು ಹೂಮಾಲೆಯನ್ನ ಅರ್ಪಿಸಿದ್ದು ಶ್ರೀ ವೇಣುಗೋಪಾಲ್ ರವರಿಗೆ ಸನ್ಮಾನಿಸಿ ಅತ್ಯಂತ ವಿಜೃಂಭಣೆಯಿಂದ ಜನ್ಮದಿನವನ್ನ ಆಚರಿಸಿದ್ದಾರೆ. ಇನ್ನು ಈ ಸುಸಂದರ್ಭದಲ್ಲಿ ಡಿಸಿ ವೇಣುಗೋಪಾಲ್ ರವರು ಮಾತನಾಡಿದ್ದು, ಸುಮಾರು 3000ಕ್ಕೂ ಹೆಚ್ಚು ಜನರು ಬಿಜೆಪಿ ಹಾಗೂ ಜೆಡಿಎಸ್ ಕಾರ್ಯಕರ್ತರು, ಮುಖಂಡರುಗಳು ಹಿಂದಿನ ದಿನದಿಂದಲೇ ಆಗಮಿಸಿ ಶುಭ ಹಾರೈಸಿದ್ದಾರೆ ಎಂದು ಹೇಳಿದ್ದು, ಅವರೆಲ್ಲರಿಗೂ ತುಂಬು ಹೃದಯದ ಧನ್ಯವಾದಗಳನ್ನು ತಿಳಿಸಿದರು. ಇನ್ನು ಈ ಸಂದರ್ಭದಲ್ಲಿ ವಿದ್ಯಾರ್ಥಿಗಳಿಗೆ ಸಿಹಿ ಸುದ್ದಿಯೊಂದನ್ನು ನೀಡಿದ್ದು, ಈಗಾಗಲೇ ಎಂಟೆಕ್ ವಿಭಾಗದಲ್ಲಿ ಮೊಹಮ್ಮದ್ ಸುಹೈಲ್ ಪಾಷಾ ಎಂಬ ವಿದ್ಯಾರ್ಥಿ ಪ್ರಥಮ ಸ್ಥಾನವನ್ನು ಪಡೆದು ಗೋಲ್ಡ್ ಮೆಡಲಿಸ್ಟ್ ಆಗಿದ್ದಾರೆ. ಅವರಿಗೆ ನಗದು ಬಹುಮಾನವನ್ನ ನೀಡಿದ್ದೇನೆ. ಹಾಗೆ ಮುಂದಿನ ದಿನಗಳಲ್ಲಿ ಎಂಜಿನಿಯರಿಂಗ್ ವಿಭಾಗದಲ್ಲಿ ಯಾವುದೇ ವಿದ್ಯಾರ್ಥಿನಿ ಅಥವಾ ವಿದ್ಯಾರ್ಥಿ ರಾಜ್ಯ ಮಟ್ಟದಲ್ಲಿ ಮೊದಲನೇ ಸ್ಥಾನವನ್ನ ಪಡೆದ್ರೆ 10 ಲಕ್ಷ ನಗದು ಬಹುಮಾನವನ್ನ ನೀಡುತ್ತೇನೆ ಎಂದು ಹೇಳಿದ್ದು, ನಮ್ಮ ಕಾಲೇಜಿನ ಪ್ರಾಂಶುಪಾಲರು ಹಾಗೂ ಸಿಬ್ಬಂದಿಗಳ ಸಹಕಾರದಿಂದ ನಮ್ಮ ವಿದ್ಯಾರ್ಥಿಗಳು ಮುಂದಿನ ದಿನಗಳಲ್ಲಿ ಪ್ರಥಮ ಸ್ಥಾನ ಪಡೆದು ಕಾಲೇಜಿನ ಕೀರ್ತಿಯನ್ನ ಹೆಚ್ಚಿಸುತ್ತಾರೆ ಎಂಬ ನಂಬಿಕೆ ಇದೆ ಎಂದು ಹೇಳಿದರು. ಇನ್ನು 2028ರ ಚುನಾವಣೆಯಲ್ಲಿ ಕುಮಾರಸ್ವಾಮಿಯವರು ಮುಖ್ಯಮಂತ್ರಿಗಳಾಗಬೇಕು, ಆಗುತ್ತಾರೆ ಎನ್ನುವ ನಂಬಿಕೆ ಇದೆ ಎಂದು ಹೇಳಿದ್ದು, ವೃಷಭಾವತಿ ನೀರಿನ ವಿಷಯವನ್ನ ಶಾಸಕರು ಕೈಬಿಟ್ಟರೆ ಒಳ್ಳೆಯದು ಎಂದು ಕೂಡ ಹೇಳಿದರು.
ಸ್ನೇಹಿತರುಗಳಿಗೆ, ಹಿತೈಷಿಗಳಿಗೆಲ್ಲ ಈ ಸಂದರ್ಭದಲ್ಲಿ ಏನು ಹೇಳಕ್ ಬಯಸ್ತೀರಾ ಸರ್?
ಇವತ್ತಿನ ನನ್ನ ಹುಟ್ಟುಹಬ್ಬ ಸಮಾರಂಭ ಜೊತೆಯಲ್ಲಿ ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮ ಕೂಡ ನಮ್ಮ ಕಾಲೇಜಿನ ಪ್ರಾಂಶುಪಾಲರು, ನಮ್ಮ ವಿದ್ಯಾರ್ಥಿಗಳು, ಕಾಲೇಜ್ ಸ್ಟಾಫ್ಗಳು ಮತ್ತು ನೆಲಮಂಗಲ, ದೊಡ್ಡಬಳ್ಳಾಪುರ, ತುಮಕೂರು ಜಿಲ್ಲೆಯ ಜೆಡಿಎಸ್ ಮತ್ತು ಬಿಜೆಪಿ ಕಾರ್ಯಕರ್ತರು ಸುಮಾರು ಒಂದು 3000 ಜನ ರಾತ್ರಿಯಿಂದ ಕೂಡ ಬಂದು ನನಗೆ ಶುಭವನ್ನು ಹಾರೈಸಿ ಅವರ ಎಲ್ಲ ಒಂದು ಸಹಕಾರವನ್ನು ಕೊಟ್ಟಿದ್ದಾರೆ. ನಾನು ನಮ್ಮ ತಂದೆ ಚೆನ್ನಗಪ್ಪನವರು, ನನ್ನ ತಾಯಿ ಸಿದ್ಧಗಂಗಮ್ಮನವರ ಪರವಾಗಿ ಎಲ್ಲರೂ ಕೂಡ ನಾನು ನಮ್ಮ ಕುಟುಂಬದ ಪರವಾಗಿ ಅಭಿನಂದನೆ ಸಲ್ಲಿಸ್ತೇನೆ ನಾನು.
ಸರ್, ವಿಶೇಷವಾಗಿ ಒಂದು ಘೋಷಣೆ ಮಾಡಿದ್ರಿ.
21ನೇ ಇಸ್ವಿಲಿ ನಮ್ಮ ವಿದ್ಯಾಸಂಸ್ಥೆ ಎಂ.ಟೆಕ್ ಒಬ್ಬ ವಿದ್ಯಾರ್ಥಿ, ಮುಸ್ಲಿಂ ಮುಸ್ಲಿಂ ವಿದ್ಯಾರ್ಥಿ ಒಬ್ಬ ಮೊಹಮ್ಮದ್ ಸುಹೇಲ್ ಪಾಷಾ ಅಂತ ಎಂ.ಟೆಕ್ಗೆ ಫಸ್ಟ್ ರ್ಯಾಂಕ್ ಬಂದು ನಮ್ಮ ಕರ್ನಾಟಕ ರಾಜ್ಯಕ್ಕೇ ಗೋಲ್ಡ್ ಮೆಡಲಿಸ್ಟ್ ಬಂದಂಥ ವಿದ್ಯಾರ್ಥಿ ಮೊಹಮ್ಮದ್ ಸುಹೇಲ್ ಪಾಷಾ ಅಂತ. ನಾನು ಅವರು ಊರು ಶಿವಮೊಗ್ಗ, ಶಿವಮೊಗ್ಗ ಊರವ್ರದ್ದು. ಅವ್ರನ್ನ ಕರೆಸ್ಬಿಟ್ಟು ನಾನು 1 ಲಕ್ಷ ಹಣ ಕೊಟ್ಟು ವಿದ್ಯಾರ್ಥಿಗೆ ಸನ್ಮಾನ ಮಾಡಿ ನಾವು ಗೌರವ ಕೊಟ್ವಿ ಅವ್ರಿಗೆ. ಈಗ ಮತ್ತು ನನಗೇನು ಆಸೆ ಅಂದರೆ, ಈಗ ಇಂಜಿನಿಯರಿಂಗ್ ಡಿಪಾರ್ಟ್ಮೆಂಟಲ್ಲಿ ಯಾರಾನ ಒಂದು ಹೆಣ್ಮಗು ಆಗ್ಬೋದು ಅಥವಾ ಒಂದು ಗಂಡು ಮಗು ಆಗ್ಬೋದು, ಸ್ಟೂಡೆಂಟ್ ಆಗ್ಬೋದು, ಫಸ್ಟ್ ರ್ಯಾಂಕ್ ಬಂದರೆ, ಹೆಣ್ಮಗು ಆದರೆ ಫಸ್ಟ್ ರ್ಯಾಂಕ್ ಬಂದರೆ 10 ಲಕ್ಷ ರೂಪಾಯಿ ಬಹುಮಾನವನ್ನು ನಾನು ಕೊಡ್ತೀನಿ ನನ್ನ ತಂದೆ ಪರವಾಗಿ, ತಾಯಿ ಪರವಾಗಿ.
ರಾಜ್ಯ ಮಟ್ಟದಲ್ಲಿ ಸರ್?
ಹಾಂ, ಹುಡುಗರಲ್ಲಿ ಯಾರಾದರೂ ಸ್ಟೂಡೆಂಟಲ್ಲಿ ಫಸ್ಟ್ ರ್ಯಾಂಕ್ ಬಂದರೆ ಅವ್ರಿಗೆ 10 ಲಕ್ಷ ರೂಪಾಯಿ ಬಹುಮಾನವನ್ನು ಕೊಡ್ತೀನಿ ನಾನು.
ರಾಜ್ಯ ಮಟ್ಟದಲ್ಲಿ
ಹೌದೇ, 100 ಗ್ರಾಮ್ ಚಿನ್ನವನ್ನು ನಮ್ಮ ತಂದೆ ತಾಯಿ ಪರವಾಗಿ ಅವ್ರಿಗೆ ಬಹುಮಾನವಾಗಿ ಕೊಡ್ತೀನಿ ನಾನು. ಪ್ರಥಮ ರ್ಯಾಂಕ್ ಬರಬೇಕು.
ಸರ್, ಇದೇ
ಇದು ಎಲ್ಲ ವಿದ್ಯಾರ್ಥಿ ಒಬ್ಬರೇ ಅಂತಲ್ಲ, ನಮ್ಮ ಶಿಕ್ಷಕರು, ನಮ್ಮ ಪ್ರಾಂಶುಪಾಲರು, ನಮ್ಮ ಸಿಇಒ ರಾಹುಲ್ ಅವರು, ನಮ್ಮ ಉಪಾಧ್ಯಕ್ಷರಾದ ಅರ್ಜುನ್ ಗೌಡರು, ಎರಡೂ ಸಹಕಾರದಿಂದ ಮಕ್ಕಳಿಗೆ ಉತ್ತಮ ವಿದ್ಯಾಭ್ಯಾಸವನ್ನು ಕೊಟ್ಟು ಇನ್ನು 2 ವರ್ಷದಲ್ಲಿ ನಾವು ಮೊದಲನೇ ರ್ಯಾಂಕ್ ಬರೋ ರೀತಿಯಲ್ಲಿ ನಾವು ಪ್ರಯತ್ನ ಪಡ್ತೇವೆ ನಾವು.
ಅದೇ
ಫಾರ್ಮಸಿ, ಪ್ಯಾರಾಮೆಡಿಕಲ್ಲು, ಆಮೇಲೆ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸು, ಇನ್ನೂ ಹಲವಾರು ಕೋರ್ಸ್ನ ತರಬೇಕು ಅಂತ ನಾವು ಇನ್ನು 2 ವರ್ಷದಲ್ಲಿ ನಾವು ಶ್ರಮವಹಿಸಿ ತರಲಿಕ್ಕೆ ನಾವೆಲ್ಲ ಪ್ರಯತ್ನ ಪಡ್ತೇವೆ.
ಸರ್, ಇದೇ ದಿವಸ
ಮುಂದೆ ಅರ್ಜುನ್ ಗೌಡ ಈಗಾಗಲೇ ಅವನು ಅವನು ಐಎಎಸ್ ಮಾಡಬೇಕು ಅಂತ ಆಸೆ ಇದೆ ಅವನಿಗೆ. ಅವನ ಕನಸು ನನಸಾಗಲಿ, ಅವನು ಐಎಎಸ್ ಆಫೀಸರ್ ಆಗಲಿ. ಮುಂದೆ ಎಲ್ಲ ನಮ್ಮ ಸಂಸ್ಥೆ ಜವಾಬ್ದಾರಿಯನ್ನು ಅವನೇ ವಹಿಸ್ಕೊಂಡು ಅವ್ನು ನಡೆಸಲಿ ಅಂತ ನಾನು ಶುಭ ಹಾರೈಸ್ತೀನಿ.
ಒಟ್ಟಾರೆ ನಿಮ್ಮ
ನಮ್ಮ ಹುಟ್ಟುಹಬ್ಬದ ಪರವಾಗಿ ನಾನು ಮೊದಲನೇದಾಗಿ ನಮ್ಮ ಇ ಕೃಷ್ಣಪ್ಪನವರು, ನಮ್ಮ ನೆಲಮಂಗಲ ಮಾಜಿ ಶಾಸಕರು ಶ್ರೀನಿವಾಸ ಮೂರ್ತಿಯವರು, ನಮ್ಮ ಭಾರತೀಪುರ ಮೋಹನ್ ಕುಮಾರ್ ಅವರು, ಗುರುಪ್ರಕಾಶ್ ಅವರು, ದೊಡ್ಡಬೆಲೆ ಸುಬ್ಬಣ್ಣ ಅವರು, ಕುಮಾರಸ್ವಾಮಿ ಮದ್ಯಾರವರು, ಅನೇಕ ನಮ್ಮ ಪ್ರಾಂಶುಪಾಲರು, ಉಪ ಪ್ರಾಂಶುಪಾಲರು, ಡಿಪ್ಲೊಮಾ ಪ್ರಾಂಶುಪಾಲರು, ನಮ್ಮ ಸಿಇಒ ರಾಹುಲ್ ಅವರು, ನಮ್ಮ ಅರ್ಜುನ್ ಗೌಡರು, ಎಲ್ಲ ವಿದ್ಯಾರ್ಥಿಗಳಿಗೆ ಮತ್ತೊಮ್ಮೆ ಸುಮಾರು 3ರಿಂದ 4 ಸಾವಿರ ಜನ ಬಂದು ನಮ್ಮ ಎಲ್ಲ ಜೆಡಿಎಸ್ಸು, ಬಿಜೆಪಿ ಕಾರ್ಯಕರ್ತರು, ಆ ಸುತ್ತಮುತ್ತಲ ಗ್ರಾಮಸ್ಥರಿಗೆ ನಮ್ಮ ತಂದೆ ಪರವಾಗಿ ಅಭಿನಂದನೆ ಸಲ್ಲಿಸ್ತೇನೆ. ಮುಂದೆ ಇದೇ ರೀತಿಯಲ್ಲಿ ವಿದ್ಯಾಸಂಸ್ಥೆ ಎಲ್ಲ ಜಾತಿಗೂ ಸೇರಬೇಕಾದಂಥ ವಿದ್ಯಾಸಂಸ್ಥೆ ಇದು. ಇಲ್ಲಿ ಜಾತಿ ಇಲ್ಲ. ಇಲ್ಲಿ ಹಿಂದೂ, ಮುಸ್ಲಿಮ್ಸ್, ಕ್ರಿಶ್ಚಿಯನ್ಸು ನಾವೆಲ್ಲರೂ ಒಂದೇ ಭಾವನೆ ಇರ್ತಕ್ಕಂಥ ದೇಶ ಇದು. ಹಂಗಾಗಿ ನಾವು ಜಾತ್ಯತೀತವಾಗಿ ಎಲ್ಲ ಮಕ್ಕಳು ಕೂಡ ಉತ್ತಮ ವಿದ್ಯಾಭ್ಯಾಸವನ್ನು ಕೊಟ್ಟು, ಕಡಿಮೆ ಫೀಸಲ್ಲಿ ಉತ್ತಮ ವಿದ್ಯಾಭ್ಯಾಸವನ್ನು ಕೊಟ್ಟು ನಾವು ಈ ಸಂಸ್ಥೆ ನಮ್ಮ ಕರ್ನಾಟಕ ರಾಜ್ಯಕ್ಕೇ ನಂಬರ್ 1 ವಿದ್ಯಾಸಂಸ್ಥೆ ಬೆಳಿಬೇಕು. ಶಿವಕುಮಾರ ಸ್ವಾಮೀಜಿಗಳ ಆಶೀರ್ವಾದ, ನಮ್ಮ ತಂದೆ ತಾಯಿ ಆಶೀರ್ವಾದ ಇರಲಿ ಅಂತ ನಾನು ಭಗವಂತನ ಪ್ರಾರ್ಥನೆ ಮಾಡ್ತೀನಿ. ನಮ್ಮ ತಂದೆ ತಾಯಿ ಆತ್ಮಕ್ಕೆ ಶಾಂತಿ ಕೊಡಲಿ ಅಂತ ಪ್ರಾರ್ಥನೆ ಮಾಡಿಕೊಂಡು ನಾನು ಮಾತನ್ನು ಮುಗಿಸ್ತೀನಿ ನಾನು.
ರಾಜಕೀಯ
ಕೆಲಸ ಮಾಡ್ತವ್ರೆ. ವೃಷಭಾವತಿ ನೀರು ಬಗ್ಗೆ ಎಲ್ಲ ಕಡೆ ವಿರೋಧ ಇದೆ.
ಅದೊಂದು ಅವ್ರು ಕೈ ಬಿಟ್ಟರೆ ಒಳ್ಳೆಯದು ಅಂತ ನನ್ನ ಭಾವನೆ. ಬೇರೆ ಎಲ್ಲದಕ್ಕೂ ಶಾಸಕರು ಸ್ಪಂದಿಸ್ತಾರೆ, ಇಲ್ಲ ಅನ್ನಲ್ಲ. ಶಾಸಕರು ಕೆಲಸ ಮಾಡ್ತಾರೆ, ಸರ್ಕಾರ ಇದೆ, ಕೆಲಸ ಮಾಡ್ತಾರೆ. ವೃಷಭಾವತಿದು ಎಲ್ಲ ಕಡೆ ವಿರೋಧ ಇದೆ ಇವತ್ತು. ಹಂಗಾಗಿ ಅದು ಕೈ ಬಿಡಬೇಕು. ಯಾಕಂದರೆ ನೆಲಮಂಗಲ ತಾಲೂಕಿಗೆ ನೀರು ಅವಶ್ಯಕತೆ ಇಲ್ಲ. ಇಲ್ಲಿ ಮಳೆ ಬೆಳೆ ಚೆನ್ನಾಗಾಗುತ್ತೆ, ಏನು ತೊಂದರೆ ಇಲ್ಲ. ಹಂಗಾಗಿ ಬೆಂಗಳೂರಲ್ಲಿ ಉಪಯೋಗಿಸೋ ನೀರು ನಮ್ಗೆ ಅವಶ್ಯಕತೆ ಇಲ್ಲ ಅಂತೇಳಿ ನಾನು ಅವ್ರಿಗೆ ಶಾಸಕರು ನಾನು ವಿನಂತಿ ಮಾಡ್ತೇನೆ. ಅವ್ರಿಗೆ ಹೇಮಾವತಿ ನೀರು ಬಿಡಲಿ ನಮಗೆ. ಹಂಗಾಗಿ ಕೂಡಲೇ ಶ್ರೀನಿವಾಸ್ ಶಾಸಕರು ಈ ನದಿ, ಈ ಕೊಳಚೆ ನೀರನ್ನು ಕೈ ಬಿಟ್ಟು ಆಯ್ತಲ್ಲ, ಹೇಮಾವತಿ ನೀರು ತರಬೇಕು ಅಂತ ನಮ್ಮ ತಂದೆಯ ಪರವಾಗಿ ನಾನು ಇಲ್ಲಿಂದ ಅವ್ರಿಗೆ ಹೇಳಕ್ಕೆ ಬಯಸ್ತೀನಿ ನಾನು.
ಸರ್, ಇದೇ.
ರಾಷ್ಟ್ರ ಕಂಡಂಥ ಮಾಜಿ ಪ್ರಧಾನಿಗಳು ನಮ್ಮ ದೇವೇಗೌಡರು. ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಕೆಂಪು ಕೋಟೆಯಲ್ಲಿ ಬಾವುಟವನ್ನು ಹಾರಿಸಿದಂಥ ಏಕೈಕ ಮಣ್ಣಿನ ಮಗ ಕನ್ನಡಿಗ ನಮ್ಮ ದೇವೇಗೌಡರು. ನಮ್ಮ ಕುಮಾರಣ್ಣವರು ಇವತ್ತು 25,000 ಸಾಲ ಮನ್ನಾ ಮಾಡಿದಂಥ ಏಕೈಕ ಮುಖ್ಯಮಂತ್ರಿಗಳು ಅಂತಂದರೆ ನಮ್ಮ ಕುಮಾರಣ್ಣವರು. ಹಂಗಾಗಿ ರೈತರ ಪರವಾಗಿ, ದೀನ ದಲಿತರ ಪರವಾಗಿ ಕೆಲಸ ಮಾಡ್ತಕ್ಕಂಥ ಜೆಡಿಎಸ್ ಪಕ್ಷ ಇವತ್ತು 2028ಕ್ಕೆ ಮತ್ತೊಮ್ಮೆ ಜೆಡಿಎಸ್ ಮತ್ತು ಮೈತ್ರಿಕೂಟದಿಂದ 180 ಸೀಟ್ ಬರುವ ಮೂಲಕ ನಮ್ಮ ಕುಮಾರಣ್ಣ ಮತ್ತೆ ಮುಖ್ಯಮಂತ್ರಿಗಳಾಗಬೇಕು. ಅವ್ರು ಭಗವಂತ ನಮ್ಮ ದೇವೇಗೌಡರು ಮತ್ತು ಕುಮಾರಣ್ಣಂಗೆ 100 ವರ್ಷ ಆಯುಸ್ಸು, ಆರೋಗ್ಯ, ಐಶ್ವರ್ಯ ಕೊಡಲಿ ಅಂತ ನಮ್ಮ ತಂದೆ ಚೆನ್ನಗಪ್ಪನವ್ರ ಪರವಾಗಿ, ನನ್ನ ತಾಯಿ ಸಿದ್ಧಗಂಗಮ್ಮನ ಪರವಾಗಿ ನಾನು ಅವರಿಗೆ ಭಗವಂತ ಪ್ರಾರ್ಥನೆ ಮಾಡ್ತೀನಿ ನಾನು.